Renuka Swami ಎಂಬಾತನನ್ನ ದರ್ಶನ್ ಮತ್ತು ತಂಡ ಕೊಲೆ ಮಾಡ್ತಾರೆ. ಬಳಿಕ ಸುಮ್ನಹಳ್ಳಿಯ ಮೋರಿ ಬಳಿ ಆತನ ಶವವನ್ನ ಬಿಸಾಡ್ತಾರೆ. ಈ ಕೊಲೆ ಪ್ರಕರಣದ ಸಂಬಂಧ ಕೊನೆಗೆ ನಟ ದರ್ಶನ್ ಸಿಕ್ಕಿ ಬೀಳ್ತಾರೆ. ಆದ್ರೀಗ ತನಿಖೆಯನ್ನ ಎದುರಿಸ್ತಾ ಇರುವ ದರ್ಶನ್ರನ್ನ ಪೊಲೀಸರು ಸಾಮಾನ್ಯ ಆರೋಪಿಯಂತೆ ಟ್ರೀಟ್ ಮಾಡ್ತಿದ್ದಾರೆ. ಲಾಕಪ್ನಲ್ಲೇ ಇಟ್ಟು ವಿಚಾರಣೆ ಮಾಡ್ತಿದ್ದಾರೆ. ಮಲಗಲು ಕೂಡ ಯಾವುದೇ ಸವಲತ್ತು ಕೊಡದೆ ವಿಚಾರಣೆ ಮಾಡ್ತಿದ್ದಾರೆ. ಅಚ್ಚರಿ ಸಂಗತಿ ಅಂದ್ರೆ ಮಲಗಲು ದಿಂಬನ್ನ ಕೂಡ ಪೊಲೀಸರು ಕೊಟ್ಟಿಲ್ವಂತೆ. ಕೈಯನ್ನೇ ದಿಂಬಾಗಿ ಮಾಡಿಕೊಂಡು ನಟ ದರ್ಶನ್ ಮಲಗ್ತಾ ಇದ್ದಾರಂತೆ. ವಿಚಾರಣೆ ವೇಳೆ ಮಾತ್ರ ಪೊಲೀಸ್ ಸಿಬ್ಬಂದಿ ದರ್ಶನ್ರನ್ನ ಲಾಕಪ್ನಿಂದ ಕರೆದುಕೊಂಡು ಬರ್ತಾರೆ. ಹೀಗಾಗಿ ಆರೋಪಿ ದರ್ಶನ್ ಲಾಕಪ್ನಲ್ಲೇ ದಿನವನ್ನ ಕಳೀತಾ ಇದ್ದಾರೆ. ಸದ್ಯ ಮಾಡಿದ ತಪ್ಪಿಗೆ ದರ್ಶನ್ಗೆ ಸಾಮಾನ್ಯ ಆರೋಪಿಗಳಂತೆ ಪೊಲೀಸರು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ. ಇದರಿಂದಾಗಿ ಲಾಕಪ್ನಲ್ಲಿರೋದಕ್ಕೆ ಸಂಕಟ ಪಡ್ತಾ ಇದ್ದಾರೆ ದಾಸ. ಆರಂಭದಲ್ಲಿ ದರ್ಶನ್ ಎರಡು ದಿನ ತನಗೆ ಊಟ ಬೇಡ, ಜ್ಯೂಸ್ ಕೊಡಿ ಅಂತ ತರಿಸ್ಕೊಂಡು ಕುಡಿತಾ ಇದ್ರಂತೆ. ಒಮ್ಮೆ ಇಡ್ಲಿ ಬೇಕು ಅಂತ ಹೇಳಿದ್ರು, ಪೊಲೀಸರು ತರಿಸಿಕೊಟ್ಟಿದ್ರು. ಆನಂತರ ಮಧ್ಯಾಹ್ನ ಹಾಗೂ ರಾತ್ರಿ ಊಟದ ವೇಳೆ ಅನ್ನ ಸಾಂಬಾರ್ ನೀಡಲಾಗ್ತಿತ್ತು. ಇನ್ನು ದರ್ಶನ್ ಇರೋ ಸೆಲ್ನಲ್ಲಿ ಯಾವ ರೀತಿಯಾಗಿ ಸೌಲಭ್ಯ ಇದೆ? ಯಾವುದೇ ರೀತಿ ಸೌಲಭ್ಯ ಕೂಡ ಅಲ್ಲಿ ಇಲ್ಲ. ಉತ್ತರ ನೋಡಿದ್ರೆ ಒಂದು ಚಾಪೆ, ಒಂದು ಚೇರು ಅನ್ನೋ ಆನ್ಸರ್ ಬರ್ತಿತ್ತು. ಹೊರಗಡೆ ಸ್ಥಳ ಮಹಜರು, ನ್ಯಾಯಾಧೀಶರ ಮುಂದೆ ಹಾಜರು ಪಡಿಸೋದು, ವಿಚಾರಣೆ ಟೈಮನ್ನು ಹೊರತುಪಡಿಸಿ ದರ್ಶನ್ ದಿನವಿಡೀ ಇದೇ ರೂಮ್ನಲ್ಲಿ ಇರ್ತಾರೆ. ಸಂದರ್ಭದಲ್ಲಿ ಚೇರ್ ಮೇಲೆ ಕುಳಿತುಕೊಳ್ಳೋದಕ್ಕಿಂತ ಚಾಪೆ ಮೇಲೆ ಜಾಸ್ತಿ ಕುಳಿತು ಜಾಸ್ತಿ ಟೈಮ್ ಅಲ್ಲೇ ಸ್ಪೆಂಡ್ ಮಾಡ್ತಾರಂತೆ. ಚಾಪೆ ಮೇಲೆ ಕುಳಿತಾಗ ದರ್ಶನ್ ಬಹಳ ಮೌನಕ್ಕೆ ಶರಣಾಗಿರ್ತಾರಂತೆ. ಆರಂಭದಲ್ಲಿ ಒಂದೆರಡು ದಿನ ದರ್ಶನ್ ಸರಿಯಾಗಿ ನಿದ್ರೆ ಮಾಡಿರ್ಲಿಲ್ಲ. ಭಾರಿ ತಡರಾತ್ರಿ ನಿದ್ದೆಗೆ ಜಾರ್ತಾ ಇದ್ರು. ಬರ್ತಾ ಬರ್ತಾ ಬೇಗ ನಿದ್ರೆಯನ್ನ ಮಾಡ್ತಾ ಇದ್ರು. ಬೆಳಗ್ಗೆ ಬೇಗ ಎದ್ದೇಳ್ತಿದ್ರು. ಬೆಳಗ್ಗೆ ಏಳು ಗಂಟೆಯ ನಂತರ ವಿಚಾರಣೆ ಅನ್ನೋದು ಶುರುವಾಗುತ್ತಲ್ವಾ. ಈ ರೀತಿಯಾಗಿ ದರ್ಶನ್ ಸೆಲ್ನಲ್ಲಿ ತಮ್ಮ ದಿನವನ್ನ ಕಳೆಯುತ್ತಿದ್ದಾರೆ.